ರಾ ಬನಾನಾ ರವಾ ಫ್ರೈ ಮಾಡುವ ವಿಧಾನ: 1 ಚಮಚ ಅಚ್ಚಮೆಣಸಿನ ಪುಡಿ, ಅರ್ಧ ಚಮಚ ಜೀರಾ ಪೌಡರ್, ಅರ್ಧ ಚಮಚ ಅರಿಶಿನ, ಅರ್ಧ ಚಮಚ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಎಲ್ಲ ಬೆರೆಯುವಂತೆ ಕಲಸಿ ಸ್ವಲ್ಪ ನೀರು ಸೇರಿಸಿ ಮಸಾಲೆಯ ಪೇಸ್ಟ್ ತಯಾರಿಸಿಕೊಳ್ಳಿ. ಪ್ಯಾನ್ ಅನ್ನು ಬಿಸಿ ಆಗಲು ಇಡಿ. ಅದಕ್ಕೆ ಎಣ್ಣೆ ಹಾಕಿ ಕಾಯಲು ಬಿಡಿ. ಒಂದು ತಟ್ಟೆಗೆ 1 ಕಪ್ ಬಾಂಬೆ ರವೆ ಹರಡಿ ಇಡಿ. ಬಾಳೆಕಾಯಿಯ ಒಂದು ಚೂರು ತೆಗೆದುಕೊಂಡು ಅದರ ಮೇಲೆ ಕಲಸಿಟ್ಟ ಮಸಾಲೆಗಳ ಮಿಶ್ರಣವನ್ನು ನೀಟಾಗಿ ತೆಳುವಾಗಿ ಎರಡೂ ಬದಿಯೂ ಲೇಪಿಸಿ ಅದನ್ನು ರವೆ ಹರಡಿರುವ ತಟ್ಟೆಯಲ್ಲಿ ಉರುಳಿಸಿ ಒಂದೊಂದನ್ನೇ ತೆಗೆದು ಕಾದ ಎಣ್ಣೆಯಲ್ಲಿ ಇರುವ ಪ್ಯಾನ್ಗೆ ಹಾಕಿ ಚೆನ್ನಾಗಿ ಶಾಲೋ ಫ್ರೈ ಮಾಡಿ. ಅದು ಚೆನ್ನಾಗಿ ಬೆಂದು ಹೊಂಬಣ್ಣ ಬಂದಾಗ ತಿರುವಿ ಹಾಕಿ ಆ ಬದಿಯೂ ಸಹ ಶಾಲೋ ಫ್ರೈ ಮಾಡಿ. ಒಂದೊಂದನ್ನೇ ಟಿಶ್ಯೂ ಪೇಪರ್ ಹರಡಿದ ತಟ್ಟೆಗೆ ತೆಗೆದು ಹಾಕಿ.
ಭೋಜನ.